ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಇದು ನೋಡೋದಕ್ಕೆ ಎಷ್ಟು ಕ್ಲೀನಾಗಿದೆ. ಗೋಪುರ ನೋಡಿ ಎಷ್ಟು ಹೈಟ್ ಇದೆ. ದೇವಸ್ಥಾನ ಬ್ಯಾಕ್ ಸೈಡ್ ಇದು. ಇದೇ ಗರ್ಭಗುಡಿ, ಇಲ್ಲಿ ಬರೋದೇ ಗರ್ಭಗುಡಿ. ಇದೇ ದೇವಸ್ಥಾನ, ವೆಂಕಟರಮಣ ಸ್ವಾಮಿ ದೇವಸ್ಥಾನ. ಇದೇ ದೇವಸ್ಥಾನ ದೊಡ್ಡದಾಗಿದೆ ದೇವಸ್ಥಾನ. Hello, hi, welcome to my channel S V S silver. ಇವತ್ತು ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೆ. ಇಲ್ಲಿ ಬಾಗೇಪಲ್ಲಿ ಹತ್ರ ಗಡಿದಂ ಹತ್ರ ದೇವಸ್ಥಾನ ತೋರಿಸ್ತೀನಿ ನೋಡಿ. ಬನ್ನಿ ಒಳಗಡೆ ಹೋಗೋಣ. ಒಳಗಡೆ ಹೋಗ್ಬಿಟ್ಟು ತೋರಿಸ್ತೀನಿ ಹೆಂಗಿದೆ ಅಂದ್ಬಿಟ್ಟು. ಇದೇ ಎಂಟ್ರೆನ್ಸು, ಒಳಗಡೆ ಹೋಗ್ತಾ ಇದೀವಿ. ಎಂಟ್ರೆನ್ಸ್ ಒಳಗಡೆ, ದೇವಸ್ಥಾನದ ಒಳಗಡೆ. ಇವತ್ತು ಸಂಡೇ, ಜನಗಳು ಕಮ್ಮಿ ಇಲ್ಲಿ ದೇವಸ್ಥಾನ ಹತ್ರ. ಎಂಟ್ರೆನ್ಸ್ ಇದು ದೇವಸ್ಥಾನದ ಒಳಗಡೆ ಎಂಟ್ರೆನ್ಸ್ ಆಗ್ತಾ ಇದ್ದೀವಿ. ಇದೇ ಎಂಟ್ರೆನ್ಸ್ ದೇವಸ್ಥಾನದ ಒಳಗಡೆ. ಎಷ್ಟು ದೇವಸ್ಥಾನ ಎಷ್ಟು ದೊಡ್ಡದಾಗಿದೆ ದೇವಸ್ಥಾನ ಫುಲ್ ಇದು. ಇವತ್ತು ಖಾಲಿ ಇದೆ ಫುಲ್ಲು ದೇವಸ್ಥಾನ ಫುಲ್ ಇದು. ಇವತ್ತು ಭಾನುವಾರ ಆಗಿದ್ದಕ್ಕೆ ಖಾಲಿ ಇದೆ. ಶನಿವಾರ ಆಗಿದ್ರೆ ಫುಲ್ ರಶ್ ಇರ್ತಾ ಇತ್ತು ದೇವಸ್ಥಾನ. ಒಳಗಡೆ ಇದೆ ದೇವಸ್ಥಾನ. ಒಳಗಡೆ ಬಿಡಲ್ಲ ದೇವಸ್ಥಾನ ಒಳಗಡೆ ವಿಡಿಯೋ ಮಾಡೋದಕ್ಕೆ, ಅದಕ್ಕೆ ಆಚೆಯಿಂದನೇ ತೋರಿಸ್ತಾ ಇದ್ದೀನಿ. ಇದೇ ಗಡಿದಂ ದೇವಸ್ಥಾನ. ಈ ಮಂಕಿ ನೋಡಿ ಹೆಂಗಿದೆ ಇಲ್ಲಿ. ಅಶ್ವತ್ಥ ಕಟ್ಟೆ ಇದು.
ಈ ಕಡೆ ಹೋಗ್ತಾ ಇದೀವಿ ಒಳಗಡೆ, ತೋರಿಸ್ತೀನಿ. ಬ್ಯಾಕ್ ಸೈಡ್ ಇದು, ಎಂಟ್ರೆನ್ಸ್ ಒಂದು ಬ್ಯಾಕ್ ಸೈಡು. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇದು ನೋಡೋದಕ್ಕೆ ಎಷ್ಟು ಕ್ಲೀನಾಗಿದೆ. ಗೋಪುರ ನೋಡಿ ಎಷ್ಟು ಹೈಟ್ ಇದೆ ಇದು ಫುಲ್ಲು. ದೇವಸ್ಥಾನ ಬ್ಯಾಕ್ ಸೈಡ್ ಇದು. ಇದೇ ಗರ್ಭಗುಡಿ, ಇಲ್ಲಿ ಬರೋದೇ ಗರ್ಭಗುಡಿ. ಒಳಗಡೆ ಬಿಡಲ್ಲ ಫೋಟೋ ತೆಗಿಯೋದಕ್ಕೆ. ಇದೇ ಗರ್ಭಗುಡಿ. ಇವೆಲ್ಲ ರೂಮ್ಸು. ಈ ಕಡೆ ದೇವಸ್ಥಾನದ ಒಳಗಡೆನೆ ರೂಮ್ಗಳು ಮಾಡಿದ್ದಾರೆ ಈ ಕಡೆ. ಇವೆಲ್ಲ ರೂಮು ದೇವಸ್ಥಾನ ಒಳಗಡೆನೆ ಇದೆ ರೂಮ್ಸ್ ಎಲ್ಲ. ಬೇಕಾದರೆ ರೂಮ್ ತೊಗೊಬೋದು, ಮದುವೆಗಳೆಲ್ಲ ನಡೆಯುತ್ತೆ ಇಲ್ಲಿ. ಇವೇ ರೂಮ್ ಇವೆಲ್ಲ ಈ ಕಡೆ ಬರೋದು. ಕೂದಲೆಲ್ಲ ಕೊಡ್ತಾರೆ ಇಲ್ಲಿ. ಬನ್ನಿ ಆಚೆ ಹೋಗೋಣ. ಮತ್ತೆ ಇದು ಎಂಟ್ರೆನ್ಸ್ ಇದೆ ದೊರೆನೆ. ಜೇನು ಕಟ್ಟಿದೆ ನೋಡಿ ಮೇಲೆ. ಇದು ಎಂಟ್ರೆನ್ಸಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ, ಆಂಜನೇಯ ಸ್ವಾಮಿ ವಿಗ್ರಹ ದೊಡ್ಡದಾಗಿದೆ ಇದು.